Welcome to G7 friends. ನನಗೆ ಇವತ್ತೊಂದು ಸ್ವಲ್ಪ ವಾಲೆಗಳ ಆರ್ಡರ್ ಬಂದಿದೆ, ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತ ಹೇಳಿ ವಿಡಿಯೋ ಮಾಡ್ತೀನಿ. ಮತ್ತೆ ಒಂದು ನೆಕ್ ಚೈನ್ ಆರ್ಡರ್ ಬಂದಿದೆ. ನೆಕ್ ಚೈನಿಗೆ ಬಂದು ಡಾಲರ್ ಬಂದು ಕಸ್ಟಮರ್ ಹತ್ರ ಮೊದಲೇ ಇತ್ತು. ಈ ಡಾಲರು ಇದಕ್ಕೆ ಮೊದಲು ಅವರು ನನಗೆ ಮೆಲ್ಟ್ ಮಾಡೋಕ್ಕೆ ಹೇಳಿದ್ರು. ಬೇರೆ ಯಾವುದೋ ಜ್ಯುವೆಲ್ರಿ ತಗೊಳ್ಳುವಾಗ, ಸರ್ ಇದೇ ನಾನೇನು ಯೂಸ್ ಮಾಡ್ತಿಲ್ಲ, ಮೆಲ್ಟ್ ಮಾಡಿಬಿಡೋಣ ಅಂತೇಳಿ ಅನ್ಕೊಳ್ತಿದೀವಿ ಅಂತೇಳಿ ನನಗೆ ಹೇಳಿದ್ರು. ನಾನು ನೋಡಿದೆ, ಪೆಂಡೆಂಟ್ ತುಂಬಾ ಚೆನ್ನಾಗಿದೆ ಮೇಡಮ್, ಯಾಕೆ ವೇಸ್ಟ್ ಮಾಡ್ತೀರಾ, ಇದ್ರೆ ಇದು ಒಂದು 2-3 ಗ್ರಾಮ್ ಇರುತ್ತೆ, ಅದಕ್ಕೋಸ್ಕರ ಯಾಕೆ ಮೆಲ್ಟ್ ಮಾಡ್ತೀರಾ, ಇದ್ರೆ ಇಟ್ಕೊಳ್ಳಿ, ಏನಾದರೂ ಇದಕ್ಕೆ ಮಾಡಿಸ್ಕೋಬೋದು, ಏನಾದರೂ ಐಟಮ್ ಇದ್ದಾಗ ಚೈನಲ್ಲಿ ಹಾಕೋಬೋದು, ಚೆನ್ನಾಗಿರುತ್ತೆ ಅಂತ ಹೇಳಿದೆ. ಇದು ಹೇಳಿ ಸುಮಾರು ನಾನು ಒಂದು ಸುಮಾರು ಅಂದ್ರೆ ಒಂದು 8 ತಿಂಗಳ ಮೇಲೆ ಆಗಿತ್ತು ಅನ್ಸುತ್ತೆ. ಆಗ ಅವರು ಸರಿ ಅಂತ ಹೇಳ್ಬಿಟ್ಟು ಅದು ವಾಪಸ್ ಎತ್ಕೊಂಡು ಹೋಗಿದ್ರು. ಇವಾಗ ಅದಕ್ಕೆ ಟೈಮ್ ಬಂದಿದೆ. ಅವ್ರೇನಂದ್ರೆ ಈ ಒಂದು ಚೈನ್ ಮಾಡ್ಕೊಡಿ ಸರ್ ಇದಕ್ಕೆ ಅಂತೇಳಿ ಅಂದ್ರೆ, ನಾನು ಹೇಳೋದು ಅದು ಯಾವತ್ತೂ ಅಷ್ಟೇ, ನಮ್ಮ ಹತ್ರ ನಾವು ಒಳ್ಳೇದಾಗಿ ಯೋಚನೆ ಮಾಡಿದ್ರೆ ನಾನು ಖಂಡಿತ ನಂಗೆ ಅದು ಸಿಕ್ಕೇ ಸಿಗುತ್ತೆ. ಆವತ್ತು ಇವ್ರು ಆತ್ರ ಬಿದ್ದು ಇದು ಏನಕ್ಕೆ ಬಿಡು, ಇದೆ ಚೆನ್ನಾಗಿಲ್ಲ, ನಂಗೆ ಬೇಡ ಹಾಕ್ಬಿಡೋಣ ಅಂತ ಹೇಳಿದ್ರೆ, ಈ 3 ಗ್ರಾಮು ಅವತ್ತಿದ್ದಿದ್ರೆ 5,000 ಚಿಲ್ಲರೆ ಏನೋ ಇತ್ತು, ಇವಾಗ 9,000 ಆಗಿದೆ. ಅಂದ್ರೆ ಇದು ಗ್ರಾಮ್ಗೆ 4,000 ಅಷ್ಟು ಉಳಿತಾಯ ಆಗಿರುತ್ತೆ, ಅಂದ್ರೆ 12,000 ಉಳಿಯಿತು. ಮತ್ತೆ ಇವಾಗ ಅದ್ರ ಜೊತೆಗೆ ಆಸೆ ಒಂದು ಹುಟ್ಟಿರುತ್ತಲ್ಲ, ಡಾಲರ್ ಇದೆ ಅಂತ ಹೇಳ್ಬಿಟ್ಟು ಚೈನ್ ಒಂದು ಮಾಡಿಸ್ಕೊಳ್ತಿದಾರಲ್ಲ, ಅದು ನಾನು ಹೇಳೋದು. ಇದು ಗುಂಡುಗಳು ಏನಂದ್ರೆ ಇದು ಇಲ್ಲಿ ಬರ್ಬೇಕಿತ್ತು. ಕೆಲ್ಸಗಾರ ಏನ್ ಮಾಡಿದಾರೆ ಅಂದ್ರೆ ಮಾಮೂಲಿ ರೆಗ್ಯುಲರ್ ಆಗಿ ಭಾಷೆ ಪ್ರಾಬ್ಲಮ್, ಅವ್ರು ಹಿಂದಿಯಲ್ಲಿ ಹೇಳ್ಬೇಕು, ನಮ್ಗೆ ಹಿಂದಿ ಬರಲ್ಲ, ಹಂಗಾಗಿ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಏನ್ ಮಾಡೋಕ್ಕಾಗಲ್ಲ. ಇವಾಗ ಇದು ತೆಗೆದು ಇಲ್ಲಿ ಹಾಕ್ಬೇಕಾಗುತ್ತೆ, ನಾನು ಹಾಕಿ ಕೊಡ್ತೀನಿ ಅದನ್ನ, ಮತ್ತೆ ಅದು ಬೇರೆ ವಿಷಯ. ಈ ತರ ನಾನು ಹೇಳೋದ್ರೆ ನಿಮ್ಮ ಹತ್ರ ಏನಾದ್ರು ಒಂದು ಜ್ಯುವೆಲ್ರಿ ಇದ್ರೆ ಅದನ್ನ ವೇಸ್ಟ್ ಮಾಡಿ, ಇಲ್ಲ ಸುಮ್ಮನೆ ಇಟ್ಕೊಂಡಿರ್ತೀರ ಮನೇಲಿ, ಅದನ್ನ ಒಂದು ಆಲ್ಟರ್ನೇಟ್ ಆಗಿ ಏನಾದ್ರು ಒಂದು ಮಾಡಿಸ್ಕೋಬಹುದು. ಸ್ವಲ್ಪ ಚೇಂಜಸ್ ಮಾಡಿ ಏನಾದ್ರು ಒಂದು ಆಸೆ ಪಟ್ಟು ಏನಾದ್ರು ಒಂದು ಮಾಡಿಸ್ಕೋಬಹುದು. ನಿಮ್ಗೆ ಏನಾದ್ರು ಡಿಸೈನ್ ಇಷ್ಟ ಆಗಿದ್ರೆ ಈ ತರ ಮಾಡಿಸ್ಕೋಬಹುದು, ಅದೊಂದು ವಿಷಯ. ಮತ್ತೆ ಬಂದು ವಾಲೆಗಳು ಬಂದು 2 ಜೊತೆ ಮುತ್ತಿನ ವಾಲೆ ಬಂದಿದೆ, 2 ಜೊತೆ ಬಂದು ಕಲ್ಲಿನ ವಾಲೆ ಬಂದಿದೆ. ಕಲ್ಲಿನ ವಾಲೆ ಬಂದ್ಬಿಟ್ಟು ಕಸ್ಟಮರ್ ಬಂದು ನಮ್ಮೂರವರೇ, ಚಿಂತಾಮಣಿಯವರು. ನಮ್ಮೂರವರೇ. ಅವ್ರು ಏನಂದ್ರೆ ನಮ್ಮ ಮನೆ ಹತ್ರ ಇರೋರು ತುಂಬಾ ಜ್ಯುವೆಲ್ರಿ ಮಾಡ್ಸಿರ್ತಾರೆ ನಮ್ಮ ಹತ್ರ. ಅವ್ರು ಮಾಡಿಸ್ಕೊಳ್ಳೋದಲ್ದೆ ಮತ್ತೆ ಬೇರೆಯವ್ರು ಕೂಡ ರೆಕಮೆಂಡ್ ಮಾಡ್ತಾರೆ. ಅಂಬುಜಾಕ್ಷಿ ಅಂತ ಹೇಳ್ಬಿಟ್ಟು ಅವ್ರ ಹೆಸರು. ಪರವಾಗಿಲ್ಲ, ಹೆಸರು ಹೇಳ್ಬೋದು. ಈಗ ನೀವು ನೋಡ್ಬೋದು ಈ ವಾಲೆನ ಎಷ್ಟು ಚೆನ್ನಾಗಿದೆ ಅಂತೇಳಿ. ಇದೇನಂದ್ರೆ ಕಸ್ಟಮರು ಅವರೇ ಸೆಲೆಕ್ಟ್ ಮಾಡಿದ್ದು, ಕಳ್ಸಿ ಕೊಟ್ಟಿದ್ದು ಡಿಸೈನ್ ನನಗೆ. ಇದು ನಾನು ತುಂಬಾ ದೊಡ್ಡ ಸೈಜ್ ಬರುತ್ತೇನೋ ಅಂತ ತುಂಬಾ ಭಯ ಪಡ್ತಿದ್ದೆ. ನಾನು ಹೇಳಿದ್ದೆ ಇವ್ರಿಗೆ, ಅಕ್ಕ ಇದು ಒಂದು 8 ಗ್ರಾಮ್ ಮೇಲೆ ಆಗುತ್ತೆ ಅಂತ ಹೇಳಿದ್ದೆ. ಇವಾಗ ನೋಡಿದ್ರೆ ಒಂದು 6 ಗ್ರಾಮ್ ಅಷ್ಟೇ ಆಗಿದೆ, ಇನ್ನು 2 ಗ್ರಾಮ್ ಕಡಿಮೆನೇ ಆಗಿದೆ. ಮತ್ತೆ ಇದು ದೊಡ್ಡವ್ರಿಗಾರಿಂದ ತಿರ್ಪ ಸ್ವಲ್ಪ ದೊಡ್ಡದಾಗಿ ಮಾಡಿ ಅಂತ ಹೇಳಿದ್ರು. ನೋಡೋಣ, ಇದು ತಿರ್ಪನ ದೊಡ್ಡದು ಮಾಡ್ಬೇಕಂದ್ರೆ ಮತ್ತೆ ನೋಡೋಣ ಅದು. ಮತ್ತೆ ಇದೆಲ್ಲ ಡೈಮಂಡ್ ಫಿನಿಶಿಂಗ್ ಅಲ್ಲಿ ಮಾಡಿರೋದು, ತುಂಬಾ ಚೆನ್ನಾಗಿದೆ ವರ್ಕ್ ಅಂತೂ. ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ತೀನಿ, ತುಂಬಾ ಚೆನ್ನಾಗಿದೆ ವಾಲೆ ಅಂತೂ. ಮತ್ತೆ ಏನಂದ್ರೆ ನಾನು ಇಂಥ ಸಣ್ಣ ಸಣ್ಣವೆಲ್ಲ ಆರ್ಡರ್ ಎಲ್ಲ ನಾನು ವಿಡಿಯೋ ಮಾಡಕ್ಕೆ ಹೋಗ್ತಿರ್ಲಿಲ್ಲ ಇಷ್ಟು ದಿನ. ಆ ಕಾರಣ ಏನಂದ್ರೆ ನಾನು ಹೇಳದ್ನಲ್ಲ, ಕಸ್ಟಮರು 1 ಗ್ರಾಮ್ ಜಾಸ್ತಿ ಆದ್ರೆ ಅಯ್ಯೋ ಬೇಡ ಅಂತಾರೆ, ಇಲ್ಲ ಸ್ವಲ್ಪ ಕಡಿಮೆ ಇದ್ರೆ ಇನ್ ಸ್ವಲ್ಪ ಚೆನ್ನಾಗಿ ಬರ್ತಿತ್ತು ಅನ್ನೋ ಉದ್ದೇಶದಿಂದ ಇನ್ ಸ್ವಲ್ಪ ಜಾಸ್ತಿ ಮಾಡ್ಬೇಕಾಗಿತ್ತು ಅಂತಾರೆ. ನಾನು ಹೇಳೋದಂದ್ರೆ ಇದೆಲ್ಲ ತೂಕಗಳೆಲ್ಲ ನೋಡಿ ನಾವು ಕೆಲಸ ಮಾಡಿದ್ರೆ ಅದು ಕೆಲಸ ಕರೆಕ್ಟಾಗಿ ಬರಲ್ಲ. ನಾವೇನಂದ್ರೆ ಯಾವ್ದಕ್ಕೆ ಎಷ್ಟು ಚಿನ್ನ ಇಡಬೇಕು, ಯಾವ ಜಾಗದಲ್ಲಿ ಎಷ್ಟು ಚೆನ್ನಾಗಿದ್ರೆ ಆ ಸೈಜಿಗೆ ಚೆನ್ನಾಗಿರುತ್ತೋ ಅಂತ ಕೆಲ್ಸಗಾರರಿಗೆ ಗೊತ್ತಿರುತ್ತೆ. ಕೆಲಸ ಮಾಡುವಾಗ ಅವ್ರಿಗೆ ಏನ್ ಇಷ್ಟ ಬರುತ್ತೋ ಅದ್ ಮಾಡಿ ಅಂತ ಅಂದಾಗ ಅದು ಕರೆಕ್ಟಾಗಿ ಬರುತ್ತೆ. ಇವಾಗ ಇವರಷ್ಟೇ, ಇವಾಗ ನಾನು ಹೇಳ್ದ್ನಲ್ಲ ಇವರು ಅಂಬುಜಾಕ್ಷಿ ಅಂತ ಹೇಳ್ಬಿಟ್ಟು, ಇವ್ರು ಏನಂದ್ರೆ ನಾನು ಇವ್ರು ಹೇಳಿದ್ರು, ಅಣ್ಣ ನನಗೆ ಒಂದು 5 ಗ್ರಾಮಲ್ಲಿ ಮಾಡ್ಕೊಡಿ ನನಗೆ ಅಂತೇಳಿ ಹೇಳಿದ್ರು. ನಾನು ಹೇಳಿದ್ದೆ ಇಲ್ಲ ಅಕ್ಕ, ಅದು 5 ಗ್ರಾಮ್ಗೆ ಆಗಲ್ಲ, ಮಿನಿಮಮ್ 8 ಗ್ರಾಮು 7-8 ಗ್ರಾಮ್ ಆಗುತ್ತೆ ಅಂತ ಹೇಳಿದ್ರೆ, ಸರಿ ಏನೋ ಮಾಡ್ಕೊಡಿ ಆದಷ್ಟು ಕಡಿಮೆ ಮಾಡಿ ಅಂತ ಹೇಳಿ ಬಿಟ್ಟಾಕಿದ್ರು. ಇವಾಗ ಇದು 6 ಗ್ರಾಮ್ ಆಗಿದೆ ಅಷ್ಟೇ, ನಾನು ಏನ್ ಮಾಡ್ಲಿ, ಹಂಗೆ ಕಡಿಮೆ ಆಗುತ್ತೆ ಒಂದೊಂದ್ಸಲ. ಮತ್ತೆ ಇದು ಬಂದು, ಇದು ವಾಲೆ ಬಂದು, ಇದು ನಮ್ಮೂರವರೇ ಆರ್ಡರ್ ಮಾಡಿರೋದು. ಇದು ಬಂದು ತುಂಬಾ ಚೆನ್ನಾಗಿದೆ ಡಿಸೈನ್. ಇದು ಲಾಸ್ಟ್ ಟೈಮ್ ಈ ತರಾನೇ ಮಾಡಿದ್ದೆ, ಆದ್ರೆ ಇದಕ್ಕೇನಂದ್ರೆ ಸ್ವಲ್ಪ ಹಿಂಗೆ ಎಸ್ ಟೈಪ್ ಸ್ವಲ್ಪ ಡಿಸೈನ್ ಚೇಂಜ್ ಬಂದಿದೆ ಅಷ್ಟೇ. ಅದು ನಾನು ಹಳೇದು ಶಾಂಪಲ್ ತೋರಿಸ್ತೀನಿ, ಇದು ತೋರಿಸ್ತೀನಿ, ನಿಮ್ಗೆ ಯಾವ್ದು ಬೇಕೋ ಅದು ಮಾಡಿಸ್ಕೊಳ್ಳಿ. ಎರಡೂ ಒಂದೇ ಲುಕ್ ವೈಸ್ ಎರಡೂ ಒಂದೇ ಕಾಣುತ್ತೆ, ಇದು ಸ್ವಲ್ಪ ಚೇಂಜಸ್ ಇದೆ ಡಿಸೈನ್ ಅಷ್ಟೇ. ನಿಮ್ಗೆ ಏನಾದ್ರು ಬೇಕಿದ್ರೆ ಈ ತರ ಬೇಕಿದ್ರೆ ಆರ್ಡರ್ ಮಾಡಿ. ಇದೊಂದು. ಮತ್ತೆ ಮುತ್ತಿಂದು ಬಂದು ವಾಲೆ ಬಂದು, ಇದು ಬಂದು ನಮ್ಮೂರವರೇ. ಮುತ್ತಿಂದು ಬಂದ್ಬಿಟ್ಟು ವಾಲೆ ಬಂದ್ಬಿಟ್ಟು ಇದು ಬಂದು ಅನ್ಸುತ್ತೆ ಇದು 4 ಗ್ರಾಮ್ ಆಗಿರುತ್ತೆ ಅಂತ. ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಇದು ಡಿಸೈನು ಕಸ್ಟಮರ್ ಸೆಲೆಕ್ಟ್ ಮಾಡಿದ್ದು. ಇದಕ್ಕೆ ಮೊದಲು ನಾನು ಮಾಡಿದ್ದೆ, ಇದನ್ನು ಮಾಡಿದ್ದೆ, ಅದನ್ನೇ ಸೆಲೆಕ್ಟ್ ಮಾಡಿ ಕಸ್ಟಮರ್ ಸರ್ ನಮ್ಗೆ ಈ ತರ ಬೇಕು ಅಂತೇಳಿ ಹೇಳಿದ್ರು. ಸರಿ ಅಂತ ನಾನು ಇದನ್ನು ಮಾಡಿದ್ದೀನಿ. ಇದಕ್ಕೆ ಕೆಳಗಡೆ ಡ್ರಾಪ್ಸ್ ಕೂಡ ಬಂದಿದೆ. ಇದಕ್ಕೆ ಕರೆಕ್ಟ್ ಸೈಜ್ ಆಗಿದ್ದು ನಾವು ಏನ್ ಬೇಕೋ ಅದು ಮಾಡಿದ್ದೀವಿ. ಚೆನ್ನಾಗಿರುತ್ತೆ ಮುತ್ತಿನ ವಾಲೆ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಮುದ್ದಾಗಿ ಕಾಣ್ತಾರೆ. ಮುತ್ತಂದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ, ಮುತ್ತಾಗ್ಲಿ ಹವಳ ಆಗ್ಲಿ. ಸ್ಟೋನ್ ಐಟಮ್ ಚೆನ್ನಾಗಿರುತ್ತೆ. ಏನಾಗುತ್ತೆ ಗೊತ್ತಾ, ಸ್ಟೋನ್ ಐಟಮ್ ಯಾಕೆ ಜ್ಯುವೆಲ್ರಿ ಶಾಪ್ ಅವರು ಅದನ್ನ ಏನ್ ಮಾಡ್ತಾರೆ ಅಂದ್ರೆ ನಿಮ್ಗೆ ರೆಕಮೆಂಡ್ ಮಾಡಕ್ ಹೋಗಲ್ಲ ಜ್ಯುವೆಲ್ರಿ ಕಲ್ಲಿನ ಐಟಮ್ ತಗೊಳ್ಳಿ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಕೆಲ್ಸಗಾರರಿಗೆ ಮೇಕಿಂಗ್ ಚಾರ್ಜ್ ಜಾಸ್ತಿ ಕೊಡಬೇಕಾಗುತ್ತೆ, ಮತ್ತೆ ಟೈಮ್ ಜಾಸ್ತಿ ತಗೊಳ್ತಾರೆ. ಮತ್ತೆ ಇದೆಲ್ಲ ಯಾರಂದ್ರೆ ಅದ್ ಮಾಡ್ಲಿಕ್ಕಾಗಲ್ಲ. ತುಂಬಾ ಕೆಲಸ ಕಲ್ತಿರೋರು ಮಾತ್ರನೇ, ವಿದ್ಯೆ ಬಂದಿರೋರು ಮಾತ್ರನೇ ಮಾಡೋಕ್ಕಾಗೋದು ಇದೆಲ್ಲ. ಯಾಕಂದ್ರೆ ಇದೆಲ್ಲ ಸೂಕ್ಷ್ಮವಾಗಿ ನೋಡಿ ಮಾಡುವಂತ ಕೆಲಸ. ಇದ್ರ ಕೆತ್ತನೆ ಕೆಲಸ ಆಗಿರ್ಬೋದು, ಕಲ್ ಫಿಟ್ಟಿಂಗ್ ಆಗಿರ್ಬೋದು, ಡಿಸೈನ್ ಮಾಡೋದಾಗಿರ್ಬೋದು, ತುಂಬಾ ಎಲ್ರು ಕೂಡ ತುಂಬಾ ಎಕ್ಸ್ಪರ್ಟ್ ಇರ್ತಾರೆ ನೋಡಿ, ಅಂಥವ್ರು ಮಾತ್ರನೇ ಕಲ್ಲಿನ ಕೆಲಸ ಮಾಡೋಕ್ಕಾಗೋದು. ಯಾರಂದ್ರೆ ಅವ್ರ ಕೆಲಸ ಕಲ್ಲಿನ ಕೆಲಸ ಮಾಡಿದ್ರೆ ಅದ್ ನೀಟಾಗಿ ಬರಲ್ಲ. ಒಂದ್ ಜೊತೆ ವಾಲೆ ಮಾಡ್ಬೇಕಂದ್ರೆ ಅವನು ಗಮನ ಎಲ್ಲ ಅದ್ರ ಮೇಲೇನೆ ಇಟ್ಟು, ಇದು ಎಷ್ಟು ತೂಕ ಮಾಡಿದ್ರೆ ಚೆನ್ನಾಗಿರುತ್ತೆ, ಇಷ್ಟು ಗೇಜ್ ಬೇಕಾ, ಈ ಗೇಜಿಗೆ ತಕ್ಕಂಗೆ ಎಷ್ಟು ಕಲ್ಲು ಸೈಜ್ ಆಗ್ಬೇಕು, ಏನಾಗ್ಬೇಕು, ಇದೆಲ್ಲಾನು ತಲೆ ಕೆಡ್ಸ್ಕೊಂಡ್ ಮಾಡ್ಬೇಕು. ಒಬ್ಬರು ಮಾಡೋದಲ್ಲ ಇದನ್ನ. ಎಷ್ಟು ಜನ ಕೆಲಸ ಮಾಡ್ತಾರೋ ಅಷ್ಟು ಜನನು ತುಂಬಾ ತಾಳ್ಮೆಯಿಂದ ಕೂತ್ಕೊಂಡ್ ಮಾಡುವಂತ ಕೆಲಸ ಇದು. ಹಂಗಾಗಿ ಇದನ್ನ ಯಾರು ರೆಕಮೆಂಡ್ ಮಾಡಕ್ ಹೋಗಲ್ಲ. ನಾನ್ ಕೂಡ ರೆಕಮೆಂಡ್ ಮಾಡ್ತಿರ್ಲಿಲ್ಲ, ಯಾಕಂದ್ರೆ ನಾನು ತುಂಬಾ ಅನುಭವಿಸಿದ್ದೀನಿ. ನಾನು ವಾಲೆ ಮಾಡ್ಕೊಟ್ಟಿದ್ದೀನಿ, ಉಂಗುರ ಮಾಡ್ಕೊಟ್ಟಿದ್ದೀನಿ, ಏನೋ ಒಂದು ತಲೆನೋವು ಬರುತ್ತೆ. ನೋಡಿ ಗಂಟೆ ಕೂಡ ಬರ್ತಿದೆ ನಿಜ. ಏನಂದ್ರೆ ಒಂದ್ ಜೊತೆ ವಾಲೆ ಮಾಡ್ಕೊಟ್ಟಿದ್ದಾನೆ ಸರ್, ದೊಡ್ಡದಾಯ್ತು, ಇಲ್ಲ ಸಣ್ಣದಾಯ್ತು, ಇನ್ ಸ್ವಲ್ಪ ಉದ್ದ ಬರ್ಬೇಕಾಗಿತ್ತು, ಇನ್ ಸ್ವಲ್ಪ ಶಾರ್ಟ್ ಆಗಿ ಬರ್ಬೇಕಾಗಿತ್ತು, ನಮ್ಗೆ ಕಿವಿಯಲ್ಲಿ ಏನೋ ಸಾಲ್ತಿಲ್ಲ, ನಮ್ ಕಿವಿ ದೊಡ್ಡದು, ನಮ್ ಕಿವಿ ಚಿಕ್ಕದು, ಇದೆಲ್ಲ ಮಾತುಗಳೆಲ್ಲ ಏನೇನೋ ಬರ್ತವೆ. ನಾನು ಹೇಳೋದಂದ್ರೆ ಅದೆಲ್ಲ ನಾವು ಏನ್ ಮಾಡಕ್ಕಾಗಲ್ಲ. ಇವಾಗ ಒಂದ್ ಜೊತೆ ವಾಲೆ ಇದೆ ಅನ್ಕೊಳ್ಳಿ, ಈ ಒಂದ್ ಜೊತೆ ವಾಲೆಗೆ ಫಿಕ್ಸ್ ಆಗೋಗ್ಬೇಡಿ. ನಾನು ಹೇಳೋದು ನಿಮ್ಮ ಹತ್ರ ವಾಲೆ ಇದೆ ಅಂದ್ರೆ ಮಿನಿಮಮ್ ಒಂದು 10-20 ಜೊತೆ ವಾಲೆ ಇರ್ಬೇಕು, ಆ ಥರ ಯೋಚನೆ ಮಾಡಿ. ಬಟ್ಟೆಗಳೆಲ್ಲ 10-20 ಜೊತೆ ಇರ್ಬೇಕಾದ್ರೆ ನಾನು ಹೇಳೋದಲ್ಲ, ನಾನು ಹೇಳೋದೇನಂದ್ರೆ ಬಟ್ಟೆಗಳ ಮೇಲೆ, ಸೀರೆಗಳ ಮೇಲೆ, ಇದ್ರ ಮೇಲೆ ಇನ್ವೆಸ್ಟ್ ಮಾಡಬೇಡಿ ನೀವು. ಯಾವತ್ತೂ ಅಷ್ಟೇ ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡಿ, ಎಷ್ಟು ಚೆನ್ನಾಗಿರುತ್ತೆ. ಮತ್ತೆ ಇವಾಗ ನಾನು ಹೇಳೋದು, ನೀವು 10 ಜೊತೆ 10 ಸೀರೆ ತಗೊಂಡು ಉಟ್ಕೊಂಡ್ರು ಕೂಡ ಅದೇನ್ ವ್ಯಾಲ್ಯೂ ಇಲ್ಲ. ಮತ್ತೆ ರಿಟರ್ನ್ ಕೊಟ್ರೆ 1 ರೂಪಾಯಿ ಬರಲ್ಲ, ಯಾರಿಗೂ ನೀವು ಫ್ರೀಯಾಗಿ ಕೊಟ್ರು ಕೂಡ ತಗೊಳಲ್ಲ. ಆ ತರ ಜನ್ರೇಷನ್ ಇದೆ ಈಗ. ಯಾರು ಫ್ರೀಯಾಗಿ ಕೊಟ್ರು ಕೂಡ ತಗೊಳಲ್ಲ. ಅಂಥದ್ದನ್ನ ನೀವು ಅದ್ರ ಮೇಲೆ ಇನ್ವೆಸ್ಟ್ ಮಾಡೋ ಬದಲು ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡಿ. ಇವಾಗ ಇದು ಒಂದು ಎಕ್ಸಾಂಪಲ್, ಇದು 4 ಗ್ರಾಮ್ ವಾಲೆ ಅನ್ಕೊಳ್ಳಿ. 4 ಗ್ರಾಮ್ ಅಂದ್ರೆ ಒಂದು 40,000 ಆಯ್ತು. 40,000 ಇಟ್ಕೊಂಡು ನೀವು ಈ ತರ ಒಂದು 10 ಜೊತೆ ಅಂದ್ರೆ 4 ಲಕ್ಷ ಆಗೋಯ್ತು. ಎಷ್ಟು ಗ್ರ್ಯಾಂಡ್ ಆಗಿರುತ್ತೆ. ನೀವು ಅದೇ ಒಂದು ರೇಷ್ಮೆ ಸೀರೆ ತಗೊಳ್ತೀರಾ, ಹಬ್ಬಗಳು ಏನಾದ್ರು ಬಂದ್ರೆ ವೇಸ್ಟ್ ಆಗಿ ಹೋಗಿ ಒಂದು ರೇಷ್ಮೆ ಸೀರೆ ತಗೊಳ್ತೀರಾ, ಅದನ್ನ ಒಂದು ಪಕ್ಕದಲ್ಲಿ ಇಟ್ಬಿಡ್ತೀರಾ, ಎತ್ಕೊಂಡೋಗಿ ಬೀರುವಾದಲ್ಲಿ ಇಡ್ತೀರಾ. ನಾನು ತುಂಬಾ ಜನಗಳು ನೋಡಿದೀನಿ, ಎತ್ಕೊಂಡೋಗಿ ಬೀರುವಾದಲ್ಲಿ ಜೋಡ್ಸಕ್ಕೆ ಏನಕ್ಕೆ ಅದ್ರ ಮೇಲೆ ಇನ್ವೆಸ್ಟ್ ಮಾಡ್ತೀರಾ? ಮಾಡ್ಬೇಡಿ, ಚಿನ್ನದ ಮೇಲೇನೆ ಮಾಡಿ. ಈ ತರ ವಾಲೆಗಳು ತಗೊಳ್ಳಿ, ಉಂಗುರಗಳು ತಗೊಳ್ಳಿ. ಮತ್ತೆ ನಾನು ಹೇಳೋದಂದ್ರೆ ಇವಾಗ ಈ ಒಂದ್ ಜೊತೆ ವಾಲೆ ಇಟ್ಕೊಂಡಿದ್ದೇನೆ, ಇದು ಲೈಫ್ ಟೈಮ್ ಇದನ್ನ ಇಟ್ಕೊಂಡ್ ಬಿಡೋದಲ್ಲ ನಾನು ಹೇಳೋದು. ವಾಲೆ ಅಂದ್ರೆ ಒಂದ್ 20-30 ಜೊತೆ ಇರ್ಬೇಕು ನಿಮ್ಮ ಹತ್ರ. ನೀವು ಸಿಚುವೇಶನ್ ತಕ್ಕಂಗೆ ಒಂದೊಂದ್ಸಲಿ ಬರೀ ಕಿವಿಯಲ್ಲಿ ಕೂಡ ಇರ್ಬೇಕು, ತುಂಬಾ ಮುದ್ದಾಗಿ ಕಾಣ್ತಾರೆ. ಬರೀ ಕಿವಿಯಲ್ಲಿ ಇದ್ರು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಏನಂದ್ರೆ ಕೆಲವ್ರು ಏನಂದ್ರೆ ಯಾವ್ದೋ ಒಂದು ಕಿವಿಯಲ್ಲಿ ಇಟ್ಕೊಂಡೇ ಇರ್ಬೇಕಂತ ಕೂಡ ಅನ್ಕೋಬೇಡಿ, ಅದು ಕೂಡ ಒಳ್ಳೇದಲ್ಲ. ಸ್ವಲ್ಪ ದಿನ ಬಿಟ್ಟಾಕ್ಬಿಡಿ. ಒಂದಿನ ಏನು ಇಲ್ಲದೆ, ಕಿವಿಯಲ್ಲಿ ಏನು ಇಲ್ಲದೆ, ಕೈಯಲ್ಲಿ ಏನು ಇಲ್ಲದೆ ಎಷ್ಟು ನೀಟಾಗಿರುತ್ತೆ, ನೀಟಾಗಿರುತ್ತೆ. ಪಾದಗಳು ನೀಟಾಗಿ ಇಟ್ಕೊಳ್ಳಿ, ಕೈಗಳು ನೀಟಾಗಿ ಇಟ್ಕೊಳ್ಳಿ, ಕಿವಿಗಳು ನೀಟಾಗಿ ಇಟ್ಕೊಳ್ಳಿ, ಯಾವಾಗ ಜ್ಯುವೆಲ್ರಿ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಏನು ಉಂಗುರಗಳಾದ್ರೆ ಉಂಗುರಗಳು ಬಂದು ನಿಮ್ಮ ಹತ್ರ ಒಂದು 10-20 ಉಂಗುರ ಇರಬೇಕು. ಒಂದು ಉಂಗುರ ಹಾಕೊಂಡ್ ಬಿಟ್ಟಿರ್ತಾರೆ ಲೈಫ್ ಟೈಮ್ ಅದೇ, ಅದು ಸೌದೋಗಿ ಮುರಿದೋಗೋವರೆಗೂ ಅದೇನೆ. ಆ ಥರ ಅಲ್ಲ ಜ್ಯುವೆಲ್ರಿ ಅಂದ್ರೆ ದಂಡಿಯಾಗಿ ಇರ್ಬೇಕು ನಮ್ಮ ಹತ್ರ. ನಮ್ಮ ಮನೇಲಿ ಇಲ್ಲ, ನನ್ನ ಹತ್ರನೂ ಇಲ್ಲ. ನನಗೂ ಏನಂದ್ರೆ ತುಂಬಾ ಕಳ್ಕೊಂಡಿದೀವಿ ನಾವು. ಏನಂದ್ರೆ ಸಂಪಾದನೆ ಮಾಡಿದೀನಿ, ಎಷ್ಟು ಬೇಕೋ ಅಷ್ಟನ್ನು ಸಂಪಾದನೆ ಮಾಡಿದೀನಿ, ಆದ್ರೆ ಉಳಿಸ್ಕೊಳ್ಳೋಕೆ ಏನೂ ಮಾಡಿಲ್ಲ. ಇವಾಗ ನಂಗೆ ಅರ್ಥ ಆಗ್ತಿರೋದೇನಂದ್ರೆ, ನಾವು ಯಾವುದೇ ಕಾರಣಕ್ಕೂ ಕೂಡ ಚಿನ್ನದ ಮೇಲೆ ಆಗಿರ್ಬೋದು, ಒಂದು ಜಾಗಗಳ ಮೇಲೆ ಆಗಿರ್ಬೋದು, ಇದ್ರ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ನಮಗೆ ರಿಟರ್ನ್ ಬರುತ್ತೆ, ನಮಗೆ ಲೈಫ್ ಟೈಮ್ ಅದು ಸೆಕ್ಯೂರ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಮತ್ತು ಇನ್ಸೂರೆನ್ಸ್ ಒಂದು ಹಾಕ್ಕೊಳ್ಳಿ, ಹೆಲ್ತ್ ಇನ್ಸೂರೆನ್ಸ್ ಒಂದು ಹಾಕ್ಕೊಳ್ಳಿ ಫಸ್ಟು. ಅದಾದಮೇಲೆ ಚಿನ್ನ ತಗೊಳ್ಳಿ, ಅದಾದಮೇಲೆ ಸೈಟ್ಗಳು, ಮನೆಗಳು ಏನು ಬೇಕಾದ್ರೂ ತಗೊಳ್ಳಿ, ಚೆನ್ನಾಗಿರುತ್ತೆ, ಚೆನ್ನಾಗಿರಿ, ನೆಮ್ಮದಿಯಾಗಿರಿ. ಯಾರನ್ನೂ ನಂಬೇಡಿ, ಯಾರಿಗೂ ದುಡ್ಡು ಕೊಡಬೇಡಿ, ಯಾರಿಗೂ ಸಾಲ ಕೊಡೋದಂತೆ, ಬಡ್ಡಿಗೆ ಆಸೆ ಬಿದ್ದು ಇಲ್ಲ ಸಹಾಯ ಮಾಡೋಕೆ ಹೋಗೋದು, ಇವೆಲ್ಲ ಏನೂ ಮಾಡಬೇಡಿ. ನಿಮ್ಮ ಹತ್ರ ದುಡ್ಡಿದೆಯಾ, ಚಿನ್ನ ತೆಗೆದಿಟ್ಕೊಳ್ಳಿ, ಇಲ್ಲ ಒಂದು ಜ್ಯುವೆಲ್ರಿ ಮಾಡಿಸ್ಕೊಳ್ಳಿ. G7 ಅಂತನಲ್ಲ, ನಿಮ್ಗೆ ಎಲ್ಲಿ ಬೇಕಾದ್ರೂ ಆರ್ಡ್ರ್ ಕೊಟ್ಟು ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ಹೇಳೋದಂದ್ರೆ ನೀವು ರೆಡಿಮೇಡ್ ತಗೋಬೇಡಿ, ಒಂದು ಜ್ಯುವೆಲ್ರಿ ಆಗಲಿ ಅದು ನೀವು ಓನಾಗಿ ಮಾಡಿಸ್ಕೊಳ್ಳಿ. ಇವಾಗ ಒಂದು ನಿಮ್ಗೆ ಎಕ್ಸಾಂಪಲ್ ಕೊಡ್ತೀನಿ. ಇವಾಗ ಎಷ್ಟೋ ಕಾರು ಕಂಪ್ನಿಗಳಿದೆ, ಕೆಲವು ಮಾತ್ರ ಬ್ರ್ಯಾಂಡೆಡ್, ಏನಕ್ಕೆ ಕೇಳಿ, ಅದು ಆ ಲೆವೆಲ್ಗೆ ಇರ್ಬೇಕು. ನಾವು ಆ ಲೆವೆಲ್ಗೆ ಯೋಚನೆ ಮಾಡ್ಬೇಕಂತೇನೆ ನಾನು ಯೋಚನೆ ಮಾಡೋದು. ಎಲ್ಲರೂ ತಗೊಳ್ಳೋ ಕಾರುಗಳು ನಾವು ತಗೊಂಡ್ಬಿಟ್ಟು ಎಲ್ಲರೂ ಹಾಕೊಳ್ಳೋ ಜ್ಯುವೆಲ್ರಿನೇ ನಾವು ಹಾಕೋರು, ಯಾರೋ ಡಿಸೈನ್ ಮಾಡಿರೋದು ಏನೋ ಮಾಡಿರೋದು ಅದಲ್ಲ. ನೀವಾಗ ನೀವು ಕ್ರಿಯೇಟ್ ಮಾಡಿ, ಒಂದು ಯೋಚನೆ ಮಾಡಿ, ನಮಗೆ ಅಂತ ಈ ಥರ ಡಿಸೈನ್ ಬೇಕು, ನನಗೆ ಇದು ಚೆನ್ನಾಗಿ ಅನಿಸ್ತಿದೆ, ನಾನು ಇದನ್ನು ಮಾಡಿಸ್ಕೋಬೇಕು, ಇದು ನನ್ನ ಸ್ಟೈಲು ಅಂತ ನೀವು ಏನಾದರೂ ಒಂದು ಮಾಡಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದು ವಿಷಯ. ದುಡ್ಡು ಉಳಿಸಿ, ಇದು ಮುಖ್ಯವಾಗಿ ಗಮನದಲ್ಲಿ ಇಟ್ಕೊಳ್ಳಿ. ಯಾರನ್ನೂ ನಂಬೇಡಿ. ಲೇಡೀಸ್ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು, ಚಿಕ್ಕವರು ದೊಡ್ಡವರು ಯಾರೇ ಆಗಿರಲಿ, ದುಡ್ಡಿಗೆ ಬೆಲೆ ಕೊಡಿ, ದುಡ್ಡನ್ನ ಉಳಿಸಿ. ತುಂಬ ಕಷ್ಟ ಇದೆ ಬದುಕಕ್ಕೆ. ಬರ್ತಾ ಬರ್ತಾ ನಾವೊಂದು ಏಜಲ್ಲಿ ಏನೂ ಗೊತ್ತಾಗಲ್ಲ, ಹೆಂಗ್ ಬೇಕಾದ್ರೂ ಬದುಕ್ಬಿಡ್ತೀವಿ, ಹೆಂಗಾದ್ರೂ ಇದ್ದು ಬಿಡ್ತೀವಿ. ಆದರೆ ಒಂದು ಟೈಮ್ ಬರುತ್ತೆ, ಆ ಟೈಮಲ್ಲಿ ಅಯ್ಯೋ ಎಷ್ಟು ಬಾಧೆ ಬೀಳ್ತೀವಿ ಅಂದರೆ, ಎಷ್ಟು ಎತ್ತಿಡ್ಬೇಕಾಗಿತ್ತು, ಎಷ್ಟು ಎತ್ತಿಡ್ಬೋದಾಗಿತ್ತು ನಾವು ಅಂತ ಅವಾಗ ಅನ್ಸುತ್ತೆ. ಇವಾಗ ನನ್ಗೆ ಅನ್ಸುತ್ತೆ, ಎಷ್ಟು ವರ್ಷದಲ್ಲಿ ನಾನು ಅನ್ಕೊಂಡಿದ್ದಿದ್ರೆ ಎಲ್ಲೋ ಚೆನ್ನಾಗಿ ಇರ್ಬೋದಾಗಿತ್ತು, ತುಂಬ ಒಂದು ಲೆವೆಲ್ಗೆ ಹೆಂಗೋ ಇರ್ಬೋದಾಗಿತ್ತು. ಆದರೆ ನಾನು ಆ ಲೆವೆಲ್ಗಿಲ್ಲ. ನೀವು ಹಂಗೆ ಆಗಬೇಡಿ, ನೀವು ಕೂಡ ಚೆನ್ನಾಗಿರ್ಬೇಕು. ದೇವ್ರು ಚೆನ್ನಾಗಿಟ್ಟಿದ್ದಾನೆ, ನನಗೇನು ಕಷ್ಟ ಇದೆ ಅಂತಲ್ಲ, ಇನ್ನೂ ಚೆನ್ನಾಗಿರ್ಬೋದಾಗಿತ್ತು. ನಾನು ಇಲ್ಲದೇ ಇದ್ರೂ ಕೂಡ ನನ್ನ ಹಿಂದ್ಗಡೆ ಇರೋರು, ನಾನು ನಂಬ್ಕೊಂಡಿರೋರು ಚೆನ್ನಾಗಿರ್ಬೋದಾಗಿತ್ತು, ನಾನು ಎತ್ತಿಟ್ಟಿತ್ತು. ಅದಕ್ಕೆ ಹೇಳ್ತಿದ್ದೀನಿ, ನೀವು ಆ ಥರ ತಪ್ಪು ಮಾಡಬೇಡಿ, ಚೆನ್ನಾಗಿ ದುಡ್ಡು ಎತ್ತಿಡಿ, ಚಿನ್ನನ ಎತ್ತಿಡಿ ಅಂತ ಹೇಳ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಿದ್ದೀನಿ. ಮತ್ತು ಇದನ್ನು ಡೀಟೇಲಾಗಿ ವಿಡಿಯೋದಲ್ಲಿ ತೋರಿಸಿ, ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಇದನ್ನು ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ, ಜ್ಯುವೆಲ್ರಿ ಮಾಡಿಸ್ಕೊಳ್ಳಿ. ಮತ್ತು ಏನಾದರೂ ತೂಕಗಳ ಬಗ್ಗೆ ಅರ್ಧ ಗ್ರಾಮ್ ಜಾಸ್ತಿ ಆಯಿತು, 1 ಗ್ರಾಮ್ ಜಾಸ್ತಿ, ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ದಯವಿಟ್ಟು. ಮತ್ತು ಇನ್ನೇನಿಲ್ಲ, ಹೇಳೋಕ್ಕೆ ಏನಿಲ್ಲ, ಅಷ್ಟೇ ಹೇಳಿದ್ದೇನೆ, ಹೇಳಿರ್ತೀನಿ. ಆದರೂ ಕೂಡ ಏನೋ ಅನಿಸಿದ್ದು ಹೇಳಿದ್ದೀನಿ. ಮತ್ತು ಅಷ್ಟೇ. ಇದನ್ನು ಮಾಡೋಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ, ವಾರದಿಂದ 10 ದಿನ ಆಗಲ್ಲ, ಒಂದು 20 ದಿನ ಆದರೂ ಟೈಮ್ ತಗೊಳ್ತಾರೆ ಒಂದೊಂದ್ಸಲ. ಯಾಕಂದರೆ ನೀವು ಹೇಳಿರ್ತೀರ ಡಿಸೈನ್, ಅದೇ ಡಿಸೈನ್ ಮತ್ತೆ ಕೆಲಸಗಾರ ಕೊಟ್ಟು ಅದನ್ನು ನಾವು ಹೇಳಿ ಮಾಡಿಸ್ಬೇಕಂದ್ರೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಹಂಗಾಗಿ ಸ್ವಲ್ಪ ಕ್ರಿಯೇಟಿವಿಟಿಯಾಗಿ ಯೋಚನೆ ಮಾಡಿ, ಸ್ವಲ್ಪ ತಾಳ್ಮೆಯಿಂದ ಇರಿ.
ಒಂದು ಲೆವೆಲ್ಗೆ ಇರಿ. ಕಸ್ಟಮರ್, G7 customer ಅಂದ್ರೆ ಒಂದು ಲೆವೆಲ್ಗೆ ಯೋಚನೆ ಮಾಡಿ, ಯಾವತ್ತೂ ಅಷ್ಟೇ ಕಡಿಮೆಯಾಗಿ ಯೋಚನೆ ಮಾಡಬೇಡಿ, ಆಯ್ತಾ? ನಾವು ಕಡಿಮೆನೇ ಇರ್ಬೋದು. ನಾನು ಹೇಳೋದಂದ್ರೆ ಎಲ್ಲರೂ ದುಡ್ಡಿರೋರೇ ಇರ್ತಾರೆ ಅಂತೆಲ್ಲ, ಹಂಗಂತೇಳಿ ನಾನೇನು ದೊಡ್ಡ ಶ್ರೀಮಂತನೇನಲ್ಲ, ನನಗೇನಲ್ಲ. ದೇವ್ರು ಕೊಟ್ಟಿರೋ ಲೆವೆಲ್ಗೆ ನಾನು ಚೆನ್ನಾಗಿದ್ದೀನಿ. ನಾನು ಯೋಚನೆ ಮಾಡೋದಂದ್ರೆ ನಾವು ಇರೋ ರೇಂಜ್ಗಿಂತ ಇನ್ನು ಹೈ ಲೆವೆಲ್ಗೆ ಯೋಚನೆ ಮಾಡಬೇಕು ಹೊರತು ನಾವು ಇರೋದಕ್ಕಿಂತ ಕಡಿಮೆಯಾಗಿ ನಮ್ಮ ಹತ್ರ ಇಲ್ಲ ಇಲ್ಲ ಅನ್ನೋ ಪದನ ಬಿಟ್ಬಿಟ್ಟು ನಮ್ಮ ಹತ್ರ ಇದೆ, ಇದಕ್ಕಿಂತ ನಾವು ಚೆನ್ನಾಗಿರ್ತೀನಿ ಅನ್ನೋ ಯೋಚನೆ ಮಾಡಿ ಚೆನ್ನಾಗಿರೋ ಜ್ಯುವೆಲ್ರಿನ ಮಾಡಿಸ್ಕೊಳ್ಳಿ ಇವರೇ, ಇಷ್ಟೇ. ಮತ್ತೆ ತುಂಬಾ ಜನ ಏನ್ ಮಾಡ್ತಾರೆ, ಕಲ್ಲಿನ ತೂಕ ವಾಪಸ್ ಕೊಡ್ತೀರಾ, ಮೇಕಿಂಗ್ ಚಾರ್ಜ್ ಎಷ್ಟು, ಇದೆಲ್ಲ ಬಿಟ್ಟಾಕ್ಬಿಡಿ. ನಾನು ಹೇಳೋದು ನನಗೆ ಮೇಕಿಂಗ್ ಚಾರ್ಜ್ ಕೊಡ್ತೀರಾ ಅಷ್ಟೇ ನೀವು. ನನ್ಗೆ ಮೇಕಿಂಗ್ ಚಾರ್ಜ್ ಕೊಡೋದು ನಿಮಗೆ ಒಂದು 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 ಹತ್ತರಲ್ಲಿ ಒಂದು 10% ಅನ್ಕೊಳ್ಳಿ, 10%ಏ ನಿಮ್ಗೆ ಹೋಗೋದು. ಮಿಕ್ಕಿದ 90% ನಿಮಗೆ ಇರುತ್ತಲ್ಲ ಇನ್ವೆಸ್ಟ್ಮೆಂಟ್. ಯಾರು ಮಾತ್ರ ಫ್ರೀಯಾಗಿ ಕೆಲಸ ಮಾಡ್ಲಿಕ್ಕಾಗುತ್ತೆ? ಅದನ್ನ ಯೋಚನೆ ಮಾಡಿ. ಮೇಕಿಂಗ್ ಚಾರ್ಜ್ ಎಷ್ಟು, ಮೇಕಿಂಗ್ ಚಾರ್ಜ್ ಈ ಡೈಲಾಗ್ನ ಬಿಟ್ಬಿಟ್ಟು ಇದಕ್ಕೆ ಎಷ್ಟಾಗುತ್ತೆ ಅದಕ್ಕೆ ಎಷ್ಟಾಗುತ್ತೆ ಅನ್ನೋದು ಬಿಟ್ಬಿಟ್ಟು, ನಿಮ್ಮ ಹತ್ರ ಇಷ್ಟು ದುಡ್ಡಿದೆ ಸರ್ ನನ್ನ ಹತ್ರ, ನನ್ಗೆ ಏನಾದರೂ ಒಂದು ಒಳ್ಳೆ ಜ್ಯುವೆಲ್ರಿ ಮಾಡ್ಕೊಟ್ಬಿಡಿ, ಇಲ್ಲ ನಮ್ಗೆ ಚಿನ್ನ ತೆಗೆದುಕೊಟ್ಬಿಡಿ ಅಂತ ಹೇಳ್ಬಿಡಿ. ಅದು ಬೆಸ್ಟ್ ಕೆಲಸ. ಡಮಾರ್ ಮುಗೀತು, ಟೈಮ್ ಓಕೆ ಇಲ್ಲ, 15 ನಿಮಿಷ ಆಗೋಯ್ತು. ನಿಮಗೆ ನೋಡಿ ನೋಡಿ ತಲೆನೋವು ಬರ್ಬೋದು. ಮತ್ತೆ ಇದನ್ನು ತೋರಿಸ್ಲಿಕ್ಕೆ ಒಂದು 5 ನಿಮಿಷ ಆದ್ರೂ ಬೇಕಾಗುತ್ತೆ. 20 ನಿಮಿಷ ವಿಡಿಯೋ ಮಿಸ್ ಮಾಡ್ತೀರಾ, ಸ್ಕಿಪ್ ಮಾಡ್ತೀರಾ. ನೋಡಿದ್ದಕ್ಕೆ ಇಷ್ಟೊತ್ತು ಧನ್ಯವಾದಗಳು. ಮತ್ತೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೊಸ ಹೊಸ ಜ್ಯುವೆಲ್ರಿ ಎಲ್ಲ ಬಂದಾಗೆಲ್ಲ ನಾನು ಹೊಸ ಜ್ಯುವೆಲ್ರಿ ಎಲ್ಲ ಮಾಡ್ತಿರ್ತೀನಿ, ನಿಮಗೆ ನೋಟಿಸ್ ಬರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲೇಬೇಕು. ಮತ್ತೆ ಇಲ್ಲಾಂದ್ರೆ ಯಾವತ್ತೋ ಈ ವಿಡಿಯೋ ಕಾಣುತ್ತೆ, ಮತ್ತೆ ನಾನು ಎಲ್ಲೋ ಇರ್ತೀನಿ, ನೀವೆಲ್ಲೋ ಇರ್ತೀವಿ, ಹಂಗೆ ಬೇಡ. ಮತ್ತೆ ಮತ್ತೆ ಇನ್ನೊಂದು ಆಗ್ತಿದೆ, ನಾನೇನು ಒಂದು ಗ್ರೂಪ್ ಇದೆ, ಇವಾಗ ನಾನು ಗ್ರೂಪ್ ಮಾಡಿರ್ತೀನಿ. ಗ್ರೂಪ್ ಅಂದ್ರೆ ಒಂದು ಗ್ರೂಪಲ್ಲಿ ಮಿನಿಮಮ್ ಅಂದ್ರೆ 300ರಿಂದ ಒಂದು 400 ಜನ ಆ್ಯಡ್ ಮಾಡ್ಬೋದು. ಆ ಥರ ಗ್ರೂಪ್ಗಳು ನನ್ನ ಹತ್ರ ಒಂದು 5-6 ಗ್ರೂಪ್ಗಳಿದೆ. ಯಾಕಂದ್ರೆ ಜನಗಳು ಸಾಕಾಗಲ್ಲ. ನಾನು ಸರಿ ಅಂತೇಳಿ ನಾನು ಗ್ರೂಪಲ್ಲಿ ಹಾಕಿರ್ತೀನಿ, ಅದನ್ನ ದೊಡ್ಡ ಬುದ್ಧಿವಂತಿಕೆ ಇದ್ದಂಗೆ ಎಕ್ಸಿಟ್ ಆಗಿಬಿಡ್ತಾರೆ. ಹಂಗೆ ಎಕ್ಸಿಟ್ ಆಗಬೇಡಿ. ಏನಕ್ಕೆ ಎಕ್ಸಿಟ್ ಆಗ್ತೀರಾ? ನಾನೇ ನಿಮ್ಗೆ ಏನಾದ್ರು ಪದೇ ಪದೇ ಪೋಸ್ಟ್ಗಳು ಮಾಡ್ತೀನಾ, ಇಲ್ಲ ನನ್ಗೇನಾದ್ರು ಆರ್ಡರ್ ಕೊಡಿ ಅಂತ ನಾನು ಕೇಳ್ತೀನಾ? ನಾನು ಮಾಡಿರೋ ವಿಡಿಯೋನ ನಿಮ್ಗೆ ಶೇರ್ ಮಾಡಿರ್ತೀನಿ. ನೀವು ಇಷ್ಟ ಇದ್ರೆ ನೋಡಿ, ಇಲ್ಲ ಅಂದ್ರೆ ಸುಮ್ಮನೆ ಆಗ್ಬಿಡಿ. ಕೆಲ್ಸಕ್ಕೆ ಬರೋದನ್ನ ಬಿಟ್ಟಾಕ್ಬಿಟ್ಟು ರೀಲ್ಸ್ ಸಾವಿರ ರೀಲ್ಸ್ ದಿನಕ್ಕೆ ಸಾವಿರ ಸಲ ಹಿಂಗ್ ತಳ್ಳಿ ತಳ್ಳಿ ನೋಡ್ತಿರ್ತೀವಲ್ಲ, ಕೆಲ್ಸಕ್ಕೆ ಬರೋದನ್ನ ವಿಡಿಯೋಗಳನ್ನ ನೋಡಿ, ಆಯ್ತಾ? ಯಾರೋ ಏನೋ ಮಾಡಿರೋ ವಿಡಿಯೋಗಳು ನೋಡ್ಕೊಂಡು ಅದಲ್ಲ, ನಮ್ಮ ಬಗ್ಗೆ ನಾವು ಏನು ಅಂತ ತಿಳ್ಕೊಂಡಿರೋದನ್ನ ಅಂತ ವಿಡಿಯೋಗಳನ್ನ ನೋಡಿ. ಗಂಟೆ ಅಂತೂ ಬಾರಿಸ್ಬಿಡ್ತಿದ್ದಾರೆ ಶುಕ್ರವಾರ ಇವತ್ತು. ಡಮಾರ್ ಮುಗೀತು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ. ಆರ್ಡರ್ ಮಾಡಿ G7 ಅಲ್ಲಿ. G7 ಅಲ್ಲಿ ಮತ್ತೆ ನಮ್ಮ ಅಂಗಡಿ ಬಂದು KR ಪುರದಲ್ಲಿ ಒಂದಿದೆ, ಚಿಂತಾಮಣಿಯಲ್ಲಿದೆ. ನಿಮ್ಗೆ ಎಲ್ಲಿ ಬೇಕಾದ್ರೆ ಬಂದು ಆರ್ಡರ್ ಮಾಡಿ. KR ಪುರದಲ್ಲಿ ಶನಿವಾರ ಮಾತ್ರ ಸಿಗ್ತೀನಿ. ಆರ್ಡರ್ ತಗೋಬೇಕಂದ್ರು ಡೆಲಿವರಿ ಕೊಡಬೇಕಂದ್ರು ಆದಷ್ಟು ಶನಿವಾರ ಬರಲಿಕ್ಕೆ ಟ್ರೈ ಮಾಡಿ. ಅದು ಕೂಡ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ. ನಾನು ಫೋನ್ ನಂಬರ್ ಕೊಟ್ಟಿರ್ತೀನಿ, 9206205060 ಈ ನಂಬರ್ಗೆ ಕಾಲ್ ಮಾಡಿ, ವಾಟ್ಸಪ್ ಮಾಡಿ ಏನಾದರೂ ಬೇಕಿದ್ರೆ. Thank you. ನೋಡಿ ವಿಡಿಯೋನ ತಪ್ಪದೆ. ಮತ್ತೆ ಫಸ್ಟ್ ಬಂದು ಈ ವಾಲೆಗಳ ಬಗ್ಗೆ ಹೇಳಿ.
ಮತ್ತೆ ಬಂದು ಫಸ್ಟ್ ಬಂದು ಈ ವಾಲೆಗಳ ಬಗ್ಗೆ ಹೇಳ್ತೀನಿ. ವಾಲೆಗಳು ಬಂದ್ಬಿಟ್ಟು ನನ್ನ ಪ್ರಕಾರ ನೆಕ್ಸ್ಟ್ ಟೈಮ್ ಮಾಡುವಾಗ ಒಂದು 6 ಗ್ರಾಮ್ ಅಷ್ಟು ಆಗುತ್ತೆ. ಇವಾಗ 5 ಗ್ರಾಮ್ ಸಮಥಿಂಗ್ ಇದೆ, 6 ಗ್ರಾಮ್ ಅನ್ಕೊಳ್ಳಿ, 6 ಗ್ರಾಮ್ 6.5 ಗ್ರಾಮ್ ಅಷ್ಟಿರುತ್ತೆ. ಅದು ಎಷ್ಟಾದರೂ ಇದ್ಕೊಳ್ಳಿ. ನಾಳೆ ನಾನು ಹೇಳೋದು ಅದು ಇಷ್ಟೊತ್ತು ವಿಡಿಯೋದಲ್ಲಿ ಹೇಳ್ದಂಗೆ ಎಲ್ಲಾನು ನೋಡ್ತಾ ಇರ್ಬಿಡು, ತೂಕಗಳು ನೋಡಬಾರ್ದು, ನಾವು ಇಷ್ಟಪಟ್ಟಿರೋದನ್ನ ಮಾಡಿಸ್ಕೋಬೇಕು. ಅದರಿಂದ ಏನು ದೊಡ್ಡ ನಮ್ಗೆ ಲಾಸ್ ಆಗ್ಬಿಡೋದು ಏನಿರಲ್ಲ. ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ, ಅವರು ನೀವೇನೋ ಅಷ್ಟು ಈಸಿಯಾಗಿ ಹೇಳ್ತಾರೆ, ನಿಮ್ಗೇನೋ ಲೆಕ್ಕ ಇಲ್ವೇನೋ ಸರ್, ನಮ್ಗೆ 1000 ರೂಪಾಯಿ ಕೂಡ ಕಷ್ಟ ಇದೆ ಅಂತ ಹೇಳ್ತಾರೆ. ನಾನು ಅದು ನಿಜಾನೇ, ನಾನು ಇಲ್ಲ ಅಂತಿಲ್ಲ. ನಮಗೂ ಒಂದೊಂದು ರೂಪಾಯಿಗೂ ಕಷ್ಟ ಇರುತ್ತೆ, ನಮಗೂ 1000 ರೂಪಾಯಿಗೂ ಕಷ್ಟ ಇರುತ್ತೆ, ಲಕ್ಷ ರೂಪಾಯಿಗೂ ಕಷ್ಟ ಇರುತ್ತೆ. ಯಾರ ರೇಂಜ್ ತಕ್ಕಂಗೆ ಅವ್ರ ಕಷ್ಟ ಇದ್ದೇ ಇರುತ್ತೆ. ನಾನು ಹೇಳೋಂದ್ರೆ ನೀವು ಯಾವತ್ತೂ ಅಷ್ಟೇ ದೊಡ್ಡದಾಗಿ ಯೋಚನೆ ಮಾಡಿ ಅಂತಾನೆ ನಾನು ಹೇಳೋದು. ಇವಾಗ ಇದು ವಾಲೆಗಳು ಮಾಡಿಸ್ಕೊಳ್ಳಾಗ ಕೆಲವರು ನಾನು ಹೇಳ್ತೇನೆ, ಮೇಡಮ್ ಅದು ಏನ್ ನೋಡ್ತೀರಾ ಬಿಡಿ, ಅದು ತೂಕಗಳು ಏನ್ ನೋಡ್ತೀರಾ ಬಿಡಿ ಅಂತ ಅಂದಾಗ, ಸರ್ ನಿಮ್ಗೆ ಲೆಕ್ಕ ಇಲ್ಲ ಸರ್, ನಮ್ಗೆ 1000 ರೂಪಾಯಿ ಕೂಡ ಲೆಕ್ಕನೇ, ನಮ್ಗೆ ಬರಲ್ಲ, ಅಷ್ಟು ಸಂಪಾದನೆ ಇಲ್ಲ ಸರ್ ನಿಮ್ಮ ಅಷ್ಟು ಅಂತೇಳಿ ಇನ್ಸಲ್ಟ್ ಮಾಡ್ತಾರೆ. ಆ ಥರ ಇನ್ಸಲ್ಟ್ ಮಾಡಿದ್ರೆ ನಾವೇನಾದ್ರೂ ಅದು ಏನೇ ಹೇಳಲಿಕ್ಕಾಗಲ್ಲ. ಕಷ್ಟ ಎಲ್ರಿಗೂ ಇದ್ದೇ ಇರುತ್ತೆ. ಆಸೆ ಪಟ್ಟಿರೋದನ್ನ ಮಾಡಿಸ್ಕೋಬೇಕಂದ್ರೆ ಆ ಕಷ್ಟನ ನಾವು ಹೇಳಬಾರ್ದು, ಅದು ನಾನು ಹೇಳೋದು. ಮತ್ತೆ ವಾಲೆಗಳು ನೋಡ್ಬೋದು, ಮತ್ತೆ ಹಿಂದ್ಗಡೆ ಫಿನಿಶಿಂಗ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂದ್ರೆ ಇದೆಲ್ಲ ಬಫಿಂಗ್ ಮಾಡಿರ್ತಾರೆ, ಎಲ್ಲರೂ ಮಾಡ್ತಾರೆ, ನಮ್ಮ ಅಂಗಡಿಯಲ್ಲಿ ಅಂತೆಲ್ಲ ಎಲ್ಲ ಅಂಗಡಿಗಳು ಕೂಡ ಇದೇ ತರ ಮಾಡ್ತಾರೆ ಫಿನಿಶಿಂಗ್. ನಾನು ಹೇಳ್ತಿದ್ದೀನಿ, ಅವ್ರು ಏನಂದ್ರೆ ಹೇಳಿರಲ್ಲ ಅಷ್ಟೇ. ಯಾಕಂದ್ರೆ ಕೆಲಸ ಮಾಡೋವ್ರಿಗೆ ಅದು ಗೊತ್ತಾಗುತ್ತೆ, ಅದಕ್ಕೆ ನಾನು ಹೇಳ್ತೀನಿ ಅಷ್ಟೇ. ಇನ್ನೇನು ನೋಡ್ಬೋದು ನೀವು ಫಿನಿಶಿಂಗ್ ಅಂತಾರೆ, ಗ್ಲಾಸಿ ಫಿನಿಶಿಂಗ್ ತರ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಮಾಡಿದ್ದಾರೆ ಹಿಂದ್ಗಡೆ ಕೂಡ ಅಂತ. ಇದೇನಂದ್ರೆ ಡೈಮಂಡ್ ವರ್ಕ್ ಆಗಿರೋದ್ರಿಂದ ಅಷ್ಟು ನೀಟಾಗಿ ಮಾಡಿರ್ತಾರೆ. ಮತ್ತೆ ನಾನು ಡೈಮಂಡ್ ಹಾಕ್ಸ್ಲಿಕ್ಕೆ ಹೋಗಲ್ಲ, ಯಾಕಂದ್ರೆ ಡೈಮಂಡ್ ಹಾಕ್ಸ್ಕೊಂಡ್ರೆ ಮತ್ತೆ ಅದಕ್ಕೇನು ರಿಟರ್ನ್ ವ್ಯಾಲ್ಯೂ ಏನಿರಲ್ಲ. ನಿಮ್ಗೆ ಹೇಳ್ತಾರೆ ಇಲ್ಲ ಡೈಮಂಡ್ ಮತ್ತೆ ವ್ಯಾಲ್ಯೂ ಇರುತ್ತೆ, ನಾವು ವಾಪಸ್ ತಗೊಳ್ತೀವಿ ಅಂತ. ಅದೆಲ್ಲ ನಂಬೇಡಿ, ಅದೆಲ್ಲ ಕರೆಕ್ಟ್ ಅಲ್ಲ. ನಿಮ್ಗೆ ಹೇಳ್ದಷ್ಟು ಅಮೌಂಟ್ ಅದೇನು ರಿಟರ್ನ್ ಏನು ಬರಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಈ ಡಿಸೈನ್ ಏನಾದರೂ ಬೇಕಿದ್ರೆ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ, ನೀವು ಆರ್ಡರ್ ಮಾಡಿ. ತಿರುಪಾಗ್ಲೂ ಅಷ್ಟೇ ಏನೋ ಒಂಥರ ಡಿಸೈನ್ ಮಾಡಿದ್ದಾರೆ, ಚೆನ್ನಾಗಿದೆ ಇದು ವಿಷಯ. ಮತ್ತೆ ಎರಡನೇದು ಬಂದ್ಬಿಟ್ಟು ಈ ವಾಲೆ, ಇದು ಬಂದು 5 ಗ್ರಾಮ್ ಸಮಥಿಂಗ್ ಇದೆ. ಇದು ನಾನು ಲಾಸ್ಟ್ ಟೈಮ್ ಮಾಡಿದಾಗ ಇದೇನಂದ್ರೆ ಸುಮ್ಮನೆ ಈ ತರ ಎಸ್ ತರ ಈ ತರ ಕೊಂಡಿಗಳು ಬಂದಿದೆಯಲ್ಲ, ಇದು ಇಟ್ಟಿರ್ಲಿಲ್ಲ. ಇವಾಗ ಮಾಡಿರೋ ಡಿಸೈನ್ ಅಲ್ಲಿ ಈ ತರ ಇದೆ. ಯಾಕಂದ್ರೆ ನಾನು ಹೇಳಿದ್ದೆ ಅವ್ನು ಮಿಸ್ ಆಗ್ಬಿಟ್ಟು ಡಿಸೈನ್ ಇದೆ, ನಾನು ಹೇಳಿದ್ದೇನು ಇದೇನು ಹೇಳಿರ್ಲಿಲ್ಲ, ಮಿಸ್ ಆಗಿದ್ ಮಾಡಿದಿನ. ಆದ್ರೂ ಕೂಡ ಇದು ಕೂಡ ಚೆನ್ನಾಗಿದೆ. ಯಾಕಂದ್ರೆ ಗ್ಯಾಪ್ ಇಲ್ದಿರೋ ಅದು ಒಂಥರ ಚೆನ್ನಾಗಿ ಕವರ್ ಆಗುತ್ತೆ, ಅದು ಒಳ್ಳೇದೇ ಆಯ್ತು. ಇದು ಅಷ್ಟೇ ಸ್ಟೋನ್ಗೆಲ್ಲ ಸಿಗ್ನೇಟಿವ್ ಸ್ಟೋನ್ ಹಾಕಿರ್ತೀವಿ, ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೂ ಏನಾದ್ರು ಈ ತರ ಬೇಕಿದ್ರೆ ಆರ್ಡರ್ ಮಾಡಿ. ಕಲ್ಲುಗಳೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಫಿನಿಶಿಂಗ್ ಆಗಿರ್ಬೋದು, ಕಟಿಂಗ್ ಆಗಿರ್ಬೋದು, ಎಲ್ಲ ಚೆನ್ನಾಗಿರುತ್ತೆ. ನಿಮ್ಗೆ ತುಂಬಾ ದಿನ ಯೂಸ್ ಮಾಡ್ಬೋದು ಇವನ್ನೆಲ್ಲ, ತುಂಬಾ ಚೆನ್ನಾಗಿರುತ್ತೆ. ಡೈಲಿ ಯೂಸ್ ಮಾಡ್ಬೋದು. ನಾನು ಹೇಳಿದ್ರೆ ಡೈಲಿ ಯೂಸ್ ಅಂತ ಯಾವುದನ್ನು ಮಾಡಿ, ಇವಾಗ ಬಟ್ಟೆ ಡೈಲಿ ಯೂಸ್ ಮಾಡ್ತೀರಾ ನೀವು ಒಂದೇ ಬಟ್ಟೆನ, ಆ ಥರ ಇದೂ ಅಷ್ಟೇ, ಜ್ಯುವೆಲ್ರಿನೂ ಅಷ್ಟೇ, ಯಾವಾಗಲೂ ಒಂದೇ ಇಟ್ಕೊಂಡಿರಬಾರ್ದು. ಬೇರೆ ಬೇರೆ ಮಾಡಿಸ್ಕೊಳ್ತಾ ಇರಬೇಕು, ಇಟ್ಕೊಳ್ತಾ ಇರಬೇಕು. ಮತ್ತೆ ಇದು ಬಂದು ಮುತ್ತಿನ ವಾಲೆ ಬಂದ್ಬಿಟ್ಟು ಇದು ಬಂದು ತೂಕ ಬಂದು ಮುತ್ತಿನ ಸೇರಿ 6 ಗ್ರಾಮ್ ಇದೆ ಇದು. ನಾನು ಇದು ಲೆಸ್ ಆಗುತ್ತೆ, ಮುತ್ತು ಎಷ್ಟೇ ಲೆಸ್ ಆಗುತ್ತೆ ನೋಡಿ ಹೇಳ್ತೀನಿ. ನನ್ನ ಪ್ರಕಾರ ಇದು ಒಂದಷ್ಟು 4 ಗ್ರಾಮಲ್ಲಿ ಆಗುತ್ತೆ, ಆಯಿತಾ. ಇದಕ್ಕೆ ಕೊಂಡಿಗಳು ಕೊಟ್ಬಿಟ್ಟಿದ್ದಾರೆ, ಇದು ಹಿಂಗೆ ಹಾಕಿರ್ಬೋದು. ಇದು ಇಲ್ಲ ಅಂದರೆ ನೀವು ಈ ಥರ ಕೂಡ ಮಾಡಿಸ್ಕೋಬೋದು. ಮುತ್ತಿಂದ ಇದೆಯಲ್ಲ ನೋಡಿ, ಇದೇನಂದರೆ ಓಪನ್ ಮಾಡಿ ನೀವು ಹಾಕ್ಕೋಬೋದು. ನಾನು ತೆಗೆದು ತೋರ್ಸೋದು ಮತ್ತೆ ಏನೋ ಓಪಿಕೆ ಇಲ್ಲ ಇವ್ರೆ. ಇದು ಬೇಕಾದ್ರೆ ತೆಗೆದು ಬಿಡ್ಬೇಕಾದ್ರೆ ಇದನ್ನು ಮಾತ್ರ ಇಟ್ಕೋದ್ರೆ, ಬೇಕು ಅಂದರೆ ಇದನ್ನು ಕೂಡ ಹಾಕ್ಕೋಬೋದು. ಇದು ಒಂದು ವೇಳೆ ಇದನ್ನ ನೀವು ಬೇರೆದಕ್ಕೆ ಕೂಡ ಯೂಸ್ ಮಾಡ್ಕೋಬೋದು. ವಾಲೆಗಳಿದ್ರೆ ಮಾಡಿಸ್ಕೊಂಡಿದ್ರೆ ಅದಕ್ಕೆ ಬೇರೆದು ಕೂಡ ಯೂಸ್ ಮಾಡ್ಕೋಬೋದು. ಇದು ವಿಷಯ. ನಿಮ್ಗೂ ಏನಾದರೂ ಈ ಥರ ಬೇಕಿದ್ರೆ ಇದನ್ನು ಕೂಡ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಇದು ಕಲ್ಲಿನ ತೂಕ ಏನಿದೆ ವಾಪಸ್ ಕೊಡ್ತೀನಿ ಅಂತ ಅದನ್ನು ಸಪ್ರೇಟಾಗಿ ಕೇಳಬೇಡಿ. ಕಲ್ಲಿನ ತೂಕ ವಾಪಸ್ ಕೊಡ್ತೀರಾ, ಕಲ್ಲಿನ ತೂಕ ಎಷ್ಟು ಬರುತ್ತೆ, ಈ ಡೈಲಾಗ್ ಎಲ್ಲ ಕೇಳಿ ಟೈಮ್ ವೇಸ್ಟ್ ಮಾಡ್ತೀರಾ, ಅದೆಲ್ಲ ಮಾಡಬೇಡಿ. ಇದು ಬಂದು ಒರಿಜಿನಲ್ ಮುತ್ತು ಹಾಕಿರೋದು. ಇದು ಯಾವ್ದಕ್ಕೂ ಕಲರು ಚೇಂಜ್ ಆಗಲ್ಲ, ಏನೂ ಆಗಲ್ಲ. ನೀವು ಲೈಫ್ ಟೈಮ್ ಇಟ್ಕೊಂಡ್ರು ಕೂಡ ಮುತ್ತುಗಳು ಏನಾಗಲ್ಲ, ಸೌದೋಗ್ಬೋದು ಅಷ್ಟೇ ವಾಲೆಗಳು. ಇದು ವಿಷಯ. ಇಷ್ಟೇ, ಇನ್ನೇನಿಲ್ಲ. ಮತ್ತೆ ಇದು ತುಮಕೂರಿಂದ ಸುಜಾತನ ಏನೋ ಇರ್ಬೇಕು ಮೇಡಮ್ ಅವ್ರ ಹೆಸರು. ಅವರು ಇದೊಂದು ಜೊತೆ ಆರ್ಡರ್ ಮಾಡಿ, ಇದಕ್ಕೆ ಮೊದಲು ನಾನು ವಿಡಿಯೋ ಮಾಡಿದ್ದೀನಿ ಇದನ್ನು ವಾಲೆನ, ಇದನ್ನು ಹಂಗಾಗಿ ಇದ್ರ ಬಗ್ಗೆ ಜಾಸ್ತಿ ಏನು ಹೇಳಕ್ಕೆ ಹೋಗ್ತಿಲ್ಲ. ಇದು ಬಂದು 10 ಗ್ರಾಮ್ ಸಮಥಿಂಗ್ ಆಗಿದೆ. ನಾನು ಅನ್ಕೊಂಡಿದ್ದೆ ಒಂದು 12 ಗ್ರಾಮ್ ಆಗುತ್ತೆ ಅಂತ. ಇದಕ್ಕೆ ಮೊದಲು ಮಾಡಿದ್ದೆ ನೆನಪಿರ್ಲಿಲ್ಲ. ನಾನು ಕಸ್ಟಮರ್ಗೆ 12 ಗ್ರಾಮ್ ಅಂತ ಹೇಳಿದ್ದೆ, ಮತ್ತೆ 10 ಗ್ರಾಮಲ್ಲೇ ಆಗಿದೆ. ಇವರು ಅಷ್ಟೇ ಮೊದಲೇ ಫುಲ್ ಅಮೌಂಟ್ ಕೊಟ್ಟಿದ್ರು, ಇವಾಗ ನಾನೇ ರಿಟರ್ನ್ ಮಾಡಬೇಕು ಅವ್ರಿಗೆ ಅಮೌಂಟ್, ಯಾಕಂದರೆ ಜಾಸ್ತಿ ಆಗಿಬಿಟ್ಟು ಕೊಟ್ಬಿಟ್ಟಿದ್ದಾರೆ. ತೂಕ ಕಡಿಮೆ ಆಗೋದ್ರಿಂದ ನಾನೇ ರಿಟರ್ನ್ ಮಾಡಬೇಕು, ರಿಟರ್ನ್ ಮಾಡ್ತೀನಿ. ಇದು ವಿಷಯ. ನಿಮ್ಗೆ ಏನಾದರೂ ಈ ಥರ ಬೇಕಿದ್ರೆ ಆರ್ಡ್ರ್ ಮಾಡಿ G7 ಅಲ್ಲಿ. ಅಷ್ಟೆ. ತುಂಬ ಚೆನ್ನಾಗಿದೆ ಡಿಸೈನ್ ಇದು. ಇದಕ್ಕೆ ಮೊದಲು ಮಮತಾ ಅಂತೇಳಿ ಮೇಡಮ್ ಅವರು ಆರ್ಡರ್ ಮಾಡಿದ್ದು, ನಾನು ಸುಮ್ಮನೆ ಪೋಸ್ಟ್ ಮಾಡಿದ್ದೆ ಇದನ್ನು, ಮತ್ತೆ ಹಂಗಾಗಿ ಮತ್ತೆ ಇದು ಅದ್ರ ಜೊತೆ ಆರ್ಡರ್ ಬಂದಿದೆ. ಇದು ವಿಷಯ.
ಫ್ರೆಂಡ್ಸ್, ಈ ಗಣೇಶ ಬೇಕಂದ್ರೆ ನಿಮ್ ಕಾರಲ್ಲಿ ಇಟ್ಕೊಳ್ಳಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಆಫೀಸಲ್ಲಿ ಟೇಬಲ್ ಮೇಲೆ ಇಟ್ಕೋಬಹುದು, ಮತ್ತೆ ನೀವು ದೇವ್ರ ಮನೇಲಿ ಇಟ್ಕೋಬಹುದು, ಮತ್ತೆ ಯಾರಾದ್ರೂ ಗಿಫ್ಟ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಜಸ್ಟ್ ಇದು 350 ರೂಪಾಯಿಗೆ ನಿಮ್ಗೆ ಬೆಳ್ಳಿ ಕೋಟೆಡ್ ಮತ್ತೆ ಗೋಲ್ಡ್ ಪಾಲಿಶ್ ಅಲ್ಲಿ ಬಂದಿರೋದು. ಇದು ತುಂಬಾ ಚೆನ್ನಾಗಿರುತ್ತೆ. ಗಣೇಶ, ಕಾಣಿಪಾಕ ಗಣೇಶ ಅಂತೀವಿ ನಾವು. ಇದು ನಿಮ್ಗೆ ಅಂದ್ರೆ ಬೇಕಿದ್ರೆ ಜಸ್ಟ್ ನೀವು 350 ರೂಪಾಯಿ ನನಗೆ ಫೋನ್ ಪೇ ಅಥವಾ ಗೂಗಲ್ ಪೇ ಮಾಡಿದ್ರೆ, ನಾ ಅಡ್ರೆಸ್ ಕೊಟ್ರೆ ನಿಮ್ಗೆ ನಾನು ಕೊರಿಯರ್ ಮಾಡ್ಬಿಡ್ತೀನಿ. 1 ಅಥವಾ 2-3 ದಿನದಲ್ಲಿ ನಿಮ್ಗೆ ಡೆಲಿವರಿ ಆಗೋಗುತ್ತೆ. ಇದು ವಿಷಯ. ತುಂಬಾ ಚೆನ್ನಾಗಿರುತ್ತೆ. ಏನಾದ್ರು ಬೇಕಿದ್ರೆ ಆರ್ಡರ್ ಮಾಡಿ. Thank you.